ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಮೂರು ತಿಂಗಳ ಹಣ ಆದ್ರೂ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ನವೆಂಬರ್, ಡಿಸೆಂಬರ್ ಮತ್ತೆ ಈಗ ಜನವರಿ ತಿಂಗಳದ್ದು ಕೂಡ ನಿಮಗೆ ಬರಬೇಕಾಗಿದೆ, ಹೌದಲ್ವಾ? ಸೊ ಈಗ ಬಹಳಷ್ಟು ಜನರಿಗೆ ಹಿಂದಿನ ಕಂತುಗಳು ಕೂಡ ಜಮಾ ಆಗಿಲ್ವಂತೆ. ಸೊ ನೋಡಿ, ನಡು ಒಂದೊಂದು ಕಂತುಗಳು ಕೂಡ ನಿಮಗೆ ಜಮಾ ಆಗ್ತಾ ಇಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ನೀವು ಏನ್ ಮಾಡ್ಬೇಕಾಗತ್ತೆ, ಸೊ ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಎಷ್ಟು ಕಂತುಗಳು ಜಮಾ ಆಗಿದೆ, ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾದ್ರೆ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದನ್ನ ತಿಳ್ಕೊಂಡು ನೀವು ಪಡ್ಕೊಳ್ಬಹುದು. ಈಗ ಈ ಒಂದು ಮೂರು ಕಂತುಗಳು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಒಬ್ಬೊಬ್ಬರಿಗೆ ಮೂರು ಕಂತುಗಳು ಬರ್ತಾ ಇದ್ರೆ ಐದು ಜನ ಇದ್ದ ಮನೆಗೆ ಎಂಟು ನೂರ ಐವತ್ತು ರೂಪಾಯಿದಂತೆ ಡಿವೈ ಇಂಟು ಮೂರು ಮಾಡಿ ಸೊ ಗೊತ್ತಾಗ್ಬಿಡತ್ತೆ ನಿಮ್ಗೆ ಎಷ್ಟು ಹಣ. ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ನಿಮಗೆ ಹಣ ಆದ್ರೂ ಜಮಾ ಆಗತ್ತೆ ಮೂರು ತಿಂಗಳದ್ದು. ಸೊ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಜಮಾ ಆಗ್ತಕ್ಕಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ ನೋಡಿ, ಸೊ ಅದರ ಆಧಾರದ ಮೇಲೆ ನಿಮ್ಗೆ ಹಣ ಜಮಾ ಆಗತ್ತೆ. ಸೊ ಈಗ ವಿಡಿಯೋನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಏನೇನಿದೆ ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರೊಸೆಸಿಂಗು ಎಲ್ಲಾನು ಕೂಡ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ವೀಕ್ಷಕರೇ, ಬಹಳಷ್ಟು ಜನರು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹದಿನೈದು ಕಂತಿನ ಹಣ ಪಡ್ಕೊಂಡು ಕ್ಲಿಯರ್ ಆಗಿದೆ, ಆದ್ರೆ ಹದಿನಾರನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಈ ಕಡೆ ಅನ್ನಭಾಗ್ಯದಲ್ಲಿ ಮೂರ್ ಮೂರು ತಿಂಗಳದಾಗಿರ್ಲಿ, ನಾಲ್ಕು ಒಬ್ಬೊಬ್ಬರಿಗೆ ನಾಲ್ಕು, ಈ ರೀತಿ ಬಹಳಷ್ಟು ಕಂತುಗಳು ಪೆಂಡಿಂಗ್ ಉಳಿದ್ಬಿಟ್ಟಿದೆ ಅನ್ನಭಾಗ್ಯದಲ್ಲಿ. ಸೊ ಮಧ್ಯದಲ್ಲಿ ನಡು ಏನ್ ಎಬ್ಸಿದ್ರಪ್ಪ ಅಂದ್ರೆ ಅಕ್ಕಿ ಕೊಡ್ತೇವೆ ಅಥವಾ ನಾವು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅಲ್ಲಿ ಎರಡು ತಿಂಗಳು ಪೆಂಡಿಂಗ್ ಉಳಿಸ್ಬಿಟ್ರು. ಸೊ ಕೊನೆಯದಾಗಿ ಆ ಒಂದು ನಿರ್ಧಾರವನ್ನ ಕೈ ಚೆಲ್ಲಿ ಮತ್ತೆ ನಮಗೆ ಈ ಒಂದು ಅಕ್ಕಿ ಐದು ಕೆಜಿ, ಅಕ್ಕಿ ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ಕೊಡ್ಲಿಕ್ಕೆ ಮತ್ತೆ ಸಿದ್ಧರಾದ್ರು. ಸೊ ಅದನ್ನು ಕೂಡ ಸರಿಯಾಗಿ ನಮಗೆ ಹಾಕ್ತಾ ಇಲ್ಲ. ಸೊ ಒಬ್ಬೊಬ್ಬರ ಜನರ ಅಭಿಪ್ರಾಯ ಏನ್ ಬರ್ತಾ ಇದೆ ಅಂದ್ರೆ, ಈಗ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರೆ ಇನ್ನು ಐದು ಕೆಜಿ ಬದಲಾಗಿ ಅಕ್ಕಿ ಕೊಟ್ಟಿದ್ರು ಕೂಡ ನಡೆಯುತ್ತೆ, ಟೋಟಲ್ ಆಗಿ ನಮಗೆ ಹತ್ತು ಕೆಜಿ ಅಕ್ಕಿ ಕೊಡ್ಲಿ ಅಥವಾ ಪದಾರ್ಥಗಳನ್ನ ಕೊಡ್ಲಿ ಅಂತ ಬರ್ತಾ ಇದೆ. ಸೊ ಒಂದು ವೇಳೆ ಇವ್ರು ಹಣವನ್ನ ಕೊಡ್ತಾ ಹೋದ್ರೆ ಹಣವನ್ನ ಒಂದೊಂದ್ ತಿಂಗಳದ ಅಮೌಂಟ್ ನಮ್ಮ ಖಾತೆಗೆ ಹಾಕ್ಬೋದು, ಇನ್ ಒಂದೊಂದ್ ತಿಂಗಳದ ಪೆಂಡಿಂಗ್ ಉಳಿಸ್ಬೋದು, ಒಂದ್ ತಿಂಗಳದ್ ಹಾಕಿದ್ರೆ ಒಂದ್ ತಿಂಗಳದು ಮರೆಸ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ನಮಗ್ ಹಣನೇ ಹಾಕ್ತಾ ಇದಾರೆ ಇವ್ರು. ನಮಗ್ ಬೇಡ, ನಮಗೆ ಪದಾರ್ಥಗಳನ್ನೇ ಬೇಕು, ಅಥವಾ ನಮ್ಗೆ ಹತ್ತು ಕೆಜಿ ಅಕ್ಕಿನೇ ಕೊಡಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಡ್ತಾ ಇದಾರೆ. ಸೊ ಇದೆಲ್ಲನ್ನ ಬಿಡಿ, ಕೇಂದ್ರ ಸರ್ಕಾರವು ಕೂಡ ಅಕ್ಕಿಯನ್ನ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಸೊ ಜೂನ್ ಜುಲೈನಲ್ಲಿನೇ ಇಲ್ಲಿ kh ಮುನಿಯಪ್ಪನವರಿಗೆ ಆಹಾರ ಇಲಾಖೆಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು, ಪ್ರತಿ ರಾಜ್ಯಕ್ಕೂ ಕೂಡ ಕೊಟ್ಟಿತ್ತು. ನಮ್ಮ ರಾಜ್ಯ ಕಷ್ಟ ಅಲ್ಲ, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ನಾವು ಅಕ್ಕಿಯನ್ನ ಕೊಡ್ತೇವೆ, ಪ್ರತಿಯೊಬ್ಬ ರಾಜ್ಯದವರು ಕೂಡ ತೆಗೆದುಕೊಳ್ಳಿ. ಸೊ ಇದರಿಂದ ನೀವು ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ತೆಗೆದುಕೊಂಡು ಸೊ ನಿಮ್ಮ ರೇಷನ್ ಗಳಿಗೆ ನೀವು ಹೇಗೆ ಸಪ್ಲೈ ಮಾಡ್ತಿರಲ್ಲ, ಸೊ ಅದೇ ರೀತಿಯಾಗಿ ಪ್ರತಿ ನ್ಯಾಯಬೆಲೆ ಅಂಗಡಿಗಳಿಗೆ ಸಪ್ಲೈ ಮಾಡ್ಕೊಳ್ಬಹುದು. ಅಕ್ಕಿ ಶಾರ್ಟೇಜ್ ಬಿದ್ದಿದ್ರೆ ನಮ್ಮ ಹತ್ರ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ರಾಜ್ಯದವ್ರಿಗೂ ಕೂಡ ಹೇಳಿತ್ತು. ಅದೇ ರೀತಿಯಾಗಿ ನಮ್ಮ ರಾಜ್ಯಕ್ಕೂ ಕೂಡ ಹೇಳಿ ಸೊ kh ಮುನಿಯಪ್ಪನವರು ಕೇಂದ್ರ ಸಚಿವರ ಹತ್ರ, ಆಹಾರ ಸಚಿವರ ಹತ್ರನೂ ಕೂಡ ಮಾತನಾಡಿದ್ರು. ಸೊ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರ ಹತ್ರ ಸೊ ಅಲ್ಲಿ ಕೂಡ ಮಾತನಾಡಿ ಒಂದು ಒಂದು ನಿರ್ಧಾರವನ್ನ ತೆಗೆದುಕೊಂಡ್ರು. ಪದ ಅಕ್ಕಿಯನ್ನ ಬೇಡ, ಟೋಟಲಿ ನಾವು ಐದು ಕೆಜಿ ಅಕ್ಕಿ ಕೊಡ್ತೇವೆ, ಸೊ ಇನ್ನು ಐದು ಕೆಜಿಯ ಬದಲಾಗಿ ಪದಾರ್ಥಗಳನ್ನ ಕೊಡ್ತೇವೆ. ಏನೇನಪ್ಪಾ ಈ ಒಂದು ಪದಾರ್ಥಗಳನ್ನೋದಾದ್ರೆ ನಿಮ್ಗೆ ಗೊತ್ತಿರುವಂತಹ ವಿಷಯ, ಉಪ್ಪು ಆಗಿರ್ಲಿ, ಗಾಣದ ಎಣ್ಣೆ ಆಗಿರ್ಲಿ, ಕಡಲಿ ಬೇಳೆ ಆಗಿರ್ಲಿ, ಸೊ ಈ ಒಂದು ಸಕ್ಕರೆ, ಟೋಟಲಿ ನಾಲ್ಕು ಐಟಮ್ಸ್ ಗಳನ್ನ ನಾವು ಐದು ಕೆಜಿ ಪ್ಯಾಕೇಜ್ ಆಗಿ ನಾವು ಕೊಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಈ ಒಂದು ಸಕ್ಕರೆ ಏನು, ಈ ಒಂದು ಉಪ್ಪು ಏನಿದೆ ಅಲ್ಲ, ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸಲು ಸಿದ್ಧರಾಗಿದ್ದು, ಉಳಿದ ಎಲ್ಲ ಒಂದು ಆ ಒಂದು ಬೇಳೆ ಆಗಿರ್ಲಿ, ಗಾಣದ ಎಣ್ಣೆ ಆಗಿರ್ಲಿ, ಉಪ್ಪಾಗಿ ಇದೊಂದು ಆ ಬೇಳೆ ಪದಾರ್ಥಗಳಾಗಿರ್ಲಿ, ಟೋಟಲಿ ಇಲ್ಲೇ ರೆಡಿ ಆಗ್ತಾ ಇದ್ವು. ಉಪ್ಪು ಒಂದೇ ಆ ಒಂದು ರಾಜಸ್ಥಾನದಿಂದ ಮುಖಾಂತರ ಒಂದು ಟೆಂಡರ್ ಮುಖಾಂತರ ತರಿಸಲಾಗ್ತಾ ಇತ್ತು. ಸೊ ಇದನ್ನೆಲ್ಲನೂ ಕೂಡ ಸಿದ್ಧತೆಯನ್ನ ಒಂದು ರೆಡಿ ಆಗಿತ್ತು ಎಲ್ಲಾನು ಕೂಡ. ಇನ್ನೇನು ನಮಗೆ ಕೊಡ್ಲಿಕ್ಕೆ ಸಿದ್ಧರಾಗಬೇಕಾಗಿತ್ತು, ಸಿ ಎಂ ಅವರು ಅನೌನ್ಸ್ ಬೇಕಾಗಿತ್ತು. ಸೊ ಕೊನೆಗೆ ಸಚಿವ ಸಂಪುಟ ಸಭೆಯನ್ನ ನಡೆಸಿದ್ರು. ಪ್ರತಿಯೊಬ್ಬ ಸಚಿವರು ಕೂಡ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಆ ಒಂದು ನಿರ್ಧಾರಕ್ಕೆ ಬಂದ್ರು, ಈ ಒಂದು ಪದಾರ್ಥಗಳನ್ನ ಕೊಡೋದು ಬೇಡ, ಸೊ ನಾವು ಟೋಟಲಿ ಹತ್ತು ಕೆಜಿ ಅಕ್ಕಿನೂ ಕೊಡೋದು ಬೇಡ, ಈಗ ಹೇಗೆ ಕೊಡ್ತಾ ಇದೀವಿ ಹಾಗೆ ಕೊಡ್ತಾ ಹೋಗೋಣ, ಐದು ಕೆಜಿ ಅಕ್ಕಿನೇ ಕೊಡೋಣ, ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದೇ ರೀತಿ ಮುಂದೆ ನಡೆಸ್ತಾ ಇದ್ದಾರೆ. ಆದ್ರೆ ಹಣ ಸರಿಯಾಗಿ ಹಾಕ್ತಾ ಇಲ್ಲ ಅನ್ನುವಂಥದ್ದು ಸೊ ಪ್ರತಿಯೊಬ್ಬರ ಜನರಲ್ಲಿ ಬರ್ತಕ್ಕಂತಹ ಒಂದು ಮೂಡನೆ ಇಲ್ಲಿ ಬರ್ತಾ ಇದೆ. ಸೊ ಆದಷ್ಟು ನಾವು ಕೂಡ ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನಮಗೂ ಕೂಡ ಇದೇ ಕಂಡು ಬಂದಿರುವಂತದ್ದು, ಒಂದು ತಿಂಗಳದ ಜಮಾ ಆದ್ರೆ ಎರಡು ಮೂರು ತಿಂಗಳದ ಪೆಂಡಿಂಗ್ ಉಳಿದಿರುವಂತದ್ದು ಪ್ರತಿಯೊಬ್ಬರಿಗೂ ಕೂಡ. ಸೊ ಈಗ ಸದ್ಯದಲ್ಲಿ ನಿಮಗೆ ಎರಡರಿಂದ ಮೂರು ತಿಂಗಳ ಹಣವನ್ನ ಹಾಕ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಕಾಯ್ದು ನೋಡ್ಬೇಕಾಗತ್ತೆ, ಬರೀ ಕಾಯಿಸ್ತಾ ಇದ್ದಾರೆ, ಆದ್ರೆ ಹಣವನ್ನ ಜಮಾ ಮಾಡ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ನಮಗೆ ಈಗ ಹದಿನಾರನೇ ಕಂತಿನ ಹಣ ಈಗಾಗಲೇ ಕ್ಲಿಯರ್ ಆಗ್ಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ಬಿಡುಗಡೆನೆ ಆಗಿಲ್ಲ ಅನ್ನುವಂತಹ ಒಂದು ಸೂಚನೆಗಳು ಮಹಿಳೆಯರಿಗೆ ಸಿಗ್ತಾ ಇದೆ. ಹೀಗಾಗಿ ಮಹಿಳೆಯರು ಬೇಸತ್ತು ಹೋಗಿದ್ದಾರೆ. ಸೊ ಎಲ್ಲರೂ ಕೂಡ ಜಮಾ ಈಗಾಗತ್ತೆ ಆಗಾಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರೆ ಹೊರತು ಯಾರಿಗೂ ಕೂಡ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ನಮಗೂ ಕೂಡ ಕಾಣಿಸ್ತಾ ಇದೆ. ಆದಷ್ಟು ಸರ್ಕಾರದ ಬಳಿ ನಮ್ಮ ಮನವಿ ಏನಾಗಿರುತ್ತೆ, ಆದಷ್ಟು ಬೇಗನೆ ಜಮಾ ಮಾಡಿ ಅನ್ನಭಾಗ್ಯದಲ್ಲಿ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿಸಿದರೆ ನೋಡಿ, ಸಂಪೂರ್ಣವಾಗಿ ಎಲ್ಲ ಕಂತುಗಳು ಕೂಡ ಮಹಿಳೆಯರ ಖಾತೆಗೆ ಹೋಗ್ಬೇಕು. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹದಿನಾರನೇ ಕಂತಿನ ಹಣ ಜಮಾ ಆಗ್ಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ನನ್ನ ಮುಖಾಂತರ ಕೂಡ ನಾನು ನಿಮ್ಮ ಎಲ್ಲ ಪರವಾಗಿ ತಿಳಿಸ್ತೀನಿ. ಸೊ ಈಗ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಅನ್ನಭಾಗ್ಯದಲ್ಲಿ ಯಾವ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಸೊ ನಿಮಗೆ ಬರ್ತಕ್ಕಂತಹ ಕಂತುಗಳಾದ್ರೂ ಎಷ್ಟು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗ ನಿಮಗೆ ಮೂರು ತಿಂಗಳ ಹಣ ಆದ್ರೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಕ್ಕಂಥದ್ದು ಸದ್ಯದಲ್ಲಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಬಂದಿದೆ. ಸೊ ಇಲ್ಲಿ ಬೆಳಗಾವಿ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಹಾಸನ, ಗದಗ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಚಿತ್ರದುರ್ಗ ಆಗಿರ್ಲಿ, ಸೌದತ್ತಿ ಆಗಿ ಮಂಗಳೂರು ಆಗಿರ್ಲಿ, ಮಂಡ್ಯ ಆಗಿರ್ಲಿ, ಹಾಸನ, ಗದಗ ಆಗಿರ್ಲಿ, ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ವೇಟ್ ಮಾಡಿ ನೋಡೋಣ, ಸದ್ಯದಲ್ಲಿ ಜಮಾ ಆಗ್ತದೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ಅಪ್ಡೇಟ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸಿದೀನಿ. ಸೊ ನೀವಷ್ಟೇ ತಿಳ್ಕೊಬೇಡಿ, ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಈ ಒಂದು ಅಪ್ಡೇಟ್ ಅನ್ನ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ತಿಳಿಸಿ.